ಗದಗ ಜಿಲ್ಲೆಯಲ್ಲಿ ಸಂಭ್ರಮದ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಸಚಿವ ಎಚ್ ಕೆ ಪಾಟೀಲ್ ರಿಂದ ರಾಷ್ಟ್ರ ಧ್ವಜಾರೋಹಣ. ಗದಗ ನಗರದ ಕೆಎಚ್ ಪಾಟೀಲ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಿತು. ಎಚ್ ಕೆ ಪಾಟೀಲ್ರಿಂದ ಪರೇಡ್ ಪರಿವೀಕ್ಷಣೆ ನಡೆಸಲಾಯಿತು. ಪೊಲೀಸ್, ಅಬಕಾರಿ, ಅರಣ್ಯ, ಎನ್ಸಿಸಿ, ಸೇವಾದಳ ಹಾಗೂ ಶಾಲಾ ತಂಡಗಳಿಂದ ಪಥಸಂಚಲನ ನಡೆಯಿತು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯ ಎಸ್ ವಿ ಸಂಕನೂರ್, ನಗರಸಭೆ ಅಧ್ಯಕ್ಷೆ ಉಷಾ ದಾಸರ್ ಭಾಗಿಯಾಗಿದ್ದರು. ಜಿಲ್ಲಾಧಿಕಾರಿ ವೈಶಾಲಿ ಎಂಎಲ್, ಎಸ್ಪಿಎಸ್ ನೇಮೇಗೌಡ ಕೂಡ ಭಾಗಿಯಾಗಿದ್ದರು. ತದನಂತರ ಸಂವಿಧಾನ ಜಾಗೃತ ಜಾಥಾಗೆ ಚಾಲನೆಯನ್ನ ಸಚಿವ ಎಚ್ ಕೆ ಪಾಟೀಲ್ ರವರು ನೀಡಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಕರ್, N K S T V four, Gadag.
Home guards, ಅಬಕಾರಿ, ಅಗ್ನಿಶಾಮಕ, ಫಾರೆಸ್ಟ್, ಸೇವಾದಳ ಮತ್ತು ವಿವಿಧ ಶಾಲಾ ಕಾಲೇಜುಗಳ ತಂಡಗಳು.
ಇಲ್ಲೇ ಬರ್ತಾರೆ. ಅದ ಸರ್, ಇಲ್ಲೇ ಬರ್ತಾರೆ.
ಮಾನ್ಯ ಶ್ರೀ ಅನೇಕ ರಾಷ್ಟ್ರಗಳ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ಅತ್ಯಂತ ಶಕ್ತಿಯುತ ಇಪ್ಪತ್ತಾರರಂದು ಜಗತ್ತಿನ ಅತಿ ದೊಡ್ಡ ಲಿಖಿತ ಸಂವಿಧಾನವನ್ನ ಜಾರಿಗೆ ತರುವುದರ ಮೂಲಕ ಗಣರಾಜ್ಯವಾಯಿತು. ಹಿಂದೆ ಹತ್ತೊಂಬತ್ತು ನೂರ ಮೂವತ್ತು ಜನವರಿ ರಾಜ್ಯೋತ್ಸವ. ಕರ್ನಾಟಕ ಘನ ಸರ್ಕಾರದ ಮಾನ್ಯ ಕಾನೂನು, ನ್ಯಾಯ, ಮಾನವ ಹಕ್ಕುಗಳು ಹಾಗೂ ಸಂವಿಧಾನ ವ್ಯವಹಾರಗಳ ಶಾಸನ ರಚನೆ, ಪ್ರವಾಸೋದ್ಯಮ ಸಚಿವರಾದ ಡಾಕ್ಟರ್ ಎಚ್ ಕೆ ಪಾಟೀಲ್ ಅವರಿಂದ ಇದೀಗ ಧ್ವಜಾರೋಹಣ, ನಂತರ ರಾಷ್ಟ್ರಗೀತೆ.
ರಾಷ್ಟ್ರೀಯ ವಂದನಾ ಶಸ್ತ್ರ.
ಗದಗ ಜಿಲ್ಲೆ ಗದಗ ಜಿಲ್ಲೆ ಕಲೆ, ಸಾಹಿತ್ಯ, ಸಂಸ್ಕೃತಿ, ವಿಜ್ಞಾನ, ಸ್ವಾತಂತ್ರ್ಯ ಹೋರಾಟಕ್ಕೆ ವಿಶೇಷ ಕೊಡುಗೆಯನ್ನು ನೀಡಿದಂತಹ ಜಿಲ್ಲೆ. ಅತ್ಯಂತ ಸಂಭ್ರಮ ಸಂತೋಷದ ಪ್ರಜಾ ರಾಜ್ಯೋತ್ಸವ ಗದಗ ಜಿಲ್ಲೆಯಲ್ಲಿ.
ಗಣರಾಜ್ಯೋತ್ಸವದ ಸಂಭ್ರಮದ ಆಚರಣೆಯಲ್ಲಿ ಮಾನ್ಯ ಸಚಿವರಿಂದ ಪರೇಡ್ ಪರಿವೀಕ್ಷಣೆ. ತೆರೆದ ಅಲಂಕೃತ ಇವರು ಪರೇಡ್ ಪರಿವೀಕ್ಷಣೆಗಾಗಿ ತೆರಳಿ.
ಹೋಮ್ ಗಾರ್ಡ್ಸ್, ಅಬಕಾರಿ, ಅಗ್ನಿಶಾಮಕ, ಫಾರೆಸ್ಟ್, ಸೇವಾದಳ ಮತ್ತು ವಿವಿಧ ಶಾಲಾ ಕಾಲೇಜುಗಳ ತಂಡಗಳು.
ಇಲ್ಲೇ ಬರ್ತಾರೆ. ಅದ ಸರ್, ಇಲ್ಲೇ ಬರ್ತಾರೆ.
ಮಾನ್ಯ Shri P S Nimagowda I P S police ಅಧೀಕ್ಷಕರು, ಗದಗ ಜಿಲ್ಲೆ. ವಿಶ್ವವಿದ್ಯಾಲಯಗಳಿಂದ ಅನೇಕ ಗ್ರಂಥಗಳನ್ನ ಇದೀಗ ಪಥಸಂಚಲನದಲ್ಲಿ ಪ್ರಶಸ್ತಿಯನ್ನು ಪಡೆದಂತಹ ತಂಡಗಳು ಏನಿದ್ದೀವಿ, ಅವರು ನಂತರದಲ್ಲಿ ಬಂದು ಪಾರಿತೋಷಕವನ್ನು ಪಡ್ಕೋಬೇಕಾಗಿ ವಿನಂತಿ.
ಏನ್ ಫೋಟೋ ಬರ್ಬೇಕು ಬೇಡ, ನೀವು ನಮ್ಮ ಮುಂದೆ ಬಂದ್ ನಿಂತ್ಕೊಂಡ್ರೆ. ಆ ಕಡೆ ಹೋಗ್ರಿ
ಪ್ರಥಮ ಸ್ಥಾನ ಸರ್ವೋದಯ ಹೆಣ್ಣು ಮಕ್ಕಳ ಪ್ರೌಢಶಾಲೆ ಸದಾಶಿವನಗರ ಗದಗ.
ಮೇಡಮ್ ಅವ್ರ, ಸ್ವಲ್ಪ ಮುಂದೆ ಹೋಗ್ರಿ. ನೀವು ಆ ಕಡೆ ಹೋಗ್ರಿ, ಆ ಕಡೆ.
ಸೈಡ್ ಬರ್ರಿ, ನೀವು ಬರಲ್ಲ ಇಲ್ಲಿ.
ದ್ವಿತೀಯ ಸ್ಥಾನ ವಿದ್ಯಾದಾನ ಸಮಿತಿ ಬಾಲಕಿಯರ ಪ್ರೌಢಶಾಲೆ ಗದಗ.
ಮೇಡಮ್ ಅವ್ರ, ಫೋಟೋ ತೆಗಿಯಕ್ಕೆ ಹೆಂಗ್ರಿ? ನೀವು ಮುಂದೆ ಬಂದ್ ನಿಂತ್ಕೊಂಡ್ರೆ ಹೆಂಗ?
ತೃತೀಯ ಸ್ಥಾನ N C C thirty eight battalion senior boys Gadag.
ಕಾಲ್ ಕಟ್ಟಲ್ಲ ಅವ್ರು.
ಭಾರತದ ಸಂವಿಧಾನ ಆರು ಹಕ್ಕುಗಳನ್ನ, ಹನ್ನೊಂದು ಕರ್ತವ್ಯಗಳನ್ನ ನೀಡುವುದರ ಮೂಲಕ ನಮ್ಮೆಲ್ಲರಿಗೂ ಅತ್ಯಂತ ಶ್ರೇಷ್ಠವಾದ ಗ್ರಂಥವಾಗಿದೆ.
ಹಾರಿದ್ದು ಇಲ್ಲೇ ಬಂದು.
ಪ್ರಜೆಗಳಿಂದ ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಇರುವಂತಹ ಪ್ರಜಾಪ್ರಭುತ್ವದ ಹಬ್ಬವೇ ಪ್ರಜಾರಾಜ್ಯೋತ್ಸವ. ಪ್ರಜಾರಾಜ್ಯೋತ್ಸವದ ಈ ಶುಭ ದಿನದಂದು ಸಂವಿಧಾನದ ಅರಿವು ಪ್ರತಿಯೊಬ್ಬ ನಾಗರಿಕ
ಪ್ರತಿನಿಧಿಸುವಂತೆ ಬಹಳ ಅದ್ಭುತವಾಗಿ ಸ್ತಬ್ಧ ಚಿತ್ರ ಮೂಡಿ ಬಂದಿದೆ.
ಇದು ಅಳವಡಿಸಿಕೊಂಡಿದೆ. ನಮ್ಮ ಸಂವಿಧಾನ ರಚನೆಯ ವಿವಿಧ ಹಂತಗಳು, ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್, ಸಂವಿಧಾನ ಕರಡು ರಚನಾ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತೆಲ್ಲ ಮಹತ್ವದ ವ್ಯಕ್ತಿಗಳ ಚಿತ್ರಣವನ್ನ ಇದು ಒಳಗೊಳ್ತಾ ಇದೆ. ಹಾಗೆಯೇ ನಮ್ಮ ರಾಜ್ಯ ಸರ್ಕಾರದ ಗ್ಯಾರಂಟಿಗಳ ಅನುಷ್ಠಾನ, ಪ್ರಜೆಗಳಿಗೆ ಅದರ ಲಾಭಗಳನ್ನು ಅನುಸರಿಸುವಂತಹ ಎಲ್ಲ ಅಂಶಗಳನ್ನು ಕೂಡ ಸಾರ್ವಜನಿಕರಿಗೆ ಮನದಟ್ಟು ಮಾಡುವಂತಹ ಅಂಶವನ್ನು ಕೂಡ ಇದು ಒಳಗೊಂಡಿದ್ದು ಹೆಮ್ಮೆ. ಹಾಗೆಯೇ ಹಳೆಯ ಅತ್ಯಂತ ಐತಿಹಾಸಿಕ ಭಾವಚಿತ್ರಗಳನ್ನು ಕೂಡ ಇದು ಒಳಗೊಂಡಿದೆ. ತಾವು ಗಮನಿಸುವಂತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಜನಿಸಿದಂತಹ ಇವರು ಅತ್ಯಂತ ಶ್ರೇಷ್ಠ ವಿದ್ವಾಂಸರು. ನೂರಾರು ಗ್ರಂಥಗಳನ್ನು ಅಧ್ಯಯನ ಮಾಡಿ ಭಾರತ ಸಂವಿಧಾನದ ಪಿತಾಮಹ, ಭಾರತ ಸಂವಿಧಾನ ಶಿಲ್ಪಿ.